ಸಾರಿ ದರ ಏರಿಕೆ ಮಾಡ್ಬಿಟ್ಟಿದ್ದೀರಿ,
ಮಹಿಳೆಯರಿಗೆ, ಪುರುಷರಿಗೆ, ಮಹಿಳೆಯರಿಗೆ ಕೊಡ್ಲಿಲ್ಲ.
ಮಹಿಳೆಯರು ಕೊಡಲ್ಲ, ಪುರುಷರು ಮಾತ್ರ.
200 ರೂಪಾಯಿ 200 ರೂಪಾಯಿ ಜಾಸ್ತಿ ಮಾಡಿದಿರಿ.
ಪುರುಷರಿಗೆ.
Siddaramaiah ನವ್ರ ಪರವಾಗಿ ಕ್ಷಮಾಪಣೆ ಕೇಳ್ತಾ ಇದ್ದೀವಿ. ನಾವು ರೈಸ್ ಮಾಡಲ್ಲ ಅಂತ ಸರ್ಕಾರ ಓಟ್ ಹಾಕಿದ್ರಿ ನೀವೆಲ್ಲ ನಮಗೆ.
15.
ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿದ್ರಿ, ನಾವು ಮಾತಿಗೆ ತಪ್ಪಿದ್ದೀರಿ, ಮೋಸ ಮಾಡಿದಿರಿ. ಹೊಸ ವರ್ಷದಲ್ಲಿ
ಹೊಸ ವರ್ಷದ ಮೂರನೇ ದಿನ ಮೂರ್ನಾಮ ಹಾಕಿದ್ದಾರೆ. ಆದ್ರಿಂದ ದಯವಿಟ್ಟು ಅವ್ರ ಕ್ಷಮೆ ಕೇಳಬೇಕಾಗಿತ್ತು.
Happy New Year.
ಅವರ ಪರವಾಗಿ ನಾವು ಬಂದು ಕ್ಷಮೆ ಕೇಳ್ತಾ ಇದ್ದೀವಿ.
ಹೊಸ ವರ್ಷದ ಶುಭಾಶಯಗಳು. ಬಸ್ ದರ ಏರಿಕೆ ಮಾಡಿದಿರಿ, bus ದರ ಏರಿಕೆ ಮಾಡಿದಿರಿ.
Protest on their behalf and by giving his roses is
ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷಕ್ಕೆ ಬಸ್ ದರ ಜಾಸ್ತಿ ಮಾಡಿದಿರಿ. ನಾವ್ ಹೇಳಿದ್ರಿ ಓಟ್ ಹಾಕಕ್ಕೆ, ಓಟ್ ಹಾಕಕ್ ಮುಂಚೆ ನಾವು ಹೇಳಿದ್ರಿ ಯಾವುದೇ ದರ ಜಾಸ್ತಿ ಮಾಡಲ್ಲ ಅಂತ.
ಹೇಳಿ.
ಆದ್ರೆ ಇವತ್ತು ದರ ಜಾಸ್ತಿ ಮಾಡ್ಬಿಟ್ಟಿದಿರಿ. ಇನ್ನು ಹಾಲಿನ ದರ ಎಲ್ಲ ಜಾಸ್ತಿ ಮಾಡ್ತೀರಿ, ಇನ್ನು ಪೆಟ್ರೋಲ್ ದರ ಎಲ್ಲ ಜಾಸ್ತಿ ಮಾಡ್ತೀರಿ. ಅದಕ್ಕೆ ನಮ್ಮನ್ನು ಕ್ಷಮಿಸ್ಬಿಡಿ, ಕ್ಷಮಿಸ್ಬಿಡಿ ದಯವಿಟ್ಟು.
ನಿಮಗೇನ್ ಅನಿಸ್ತಾ ಇದೆ?
ಸರ್ಕಾರದ ಪರವಾಗಿ ಸಾರಿ ದರ ಏರಿಕೆ ಮಾಡ್ಬಿಟ್ಟಿದಿರಿ,
ಮಹಿಳೆಯರಿಗೆ, ಪುರುಷರಿಗೆ, ಮಹಿಳೆಯರಿಗೆ ಕೊಡ್ಲಿಲ್ಲ.
ಮಹಿಳೆಯರು ಕೊಡಲ್ಲ, ಪುರುಷರು ಮಾತ್ರ.
200 ರೂಪಾಯಿ 200 ರೂಪಾಯಿ ಜಾಸ್ತಿ ಮಾಡಿದಿರಿ.
ಪುರುಷರಿಗೆ.
Siddaramaiah ನವ್ರ ಪರವಾಗಿ ಕ್ಷಮಾಪಣೆ ಕೇಳ್ತಾ ಇದ್ದೀವಿ. ನಾವು ರೈಸ್ ಮಾಡಲ್ಲ ಅಂತ ಸರ್ಕಾರ ಓಟ್ ಹಾಕಿದ್ರಿ ನೀವೆಲ್ಲ ನಮಗೆ.
15.
ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿದ್ರಿ, ನಾವು ಮಾತಿಗೆ ತಪ್ಪಿದ್ದೀರಿ, ಮೋಸ ಮಾಡಿದಿರಿ. ಹೊಸ ವರ್ಷದಲ್ಲಿ
ಹೊಸ ವರ್ಷದ ಮೂರನೇ ದಿನ ಮೂರ್ನಾಮ ಹಾಕಿದ್ದಾರೆ. ಆದ್ರಿಂದ ದಯವಿಟ್ಟು ಅವ್ರ ಕ್ಷಮೆ ಕೇಳಬೇಕಾಗಿತ್ತು.
Happy New Year.
ಅವರ ಪರವಾಗಿ ನಾವು ಬಂದು ಕ್ಷಮೆ ಕೇಳ್ತಾ ಇದ್ದೀವಿ.
ಹೊಸ ವರ್ಷದ ಶುಭಾಶಯಗಳು. ಬಸ್ ದರ ಏರಿಕೆ ಮಾಡಿದಿರಿ, bus ದರ ಏರಿಕೆ ಮಾಡಿದಿರಿ.
protest on their behalf and by giving his roses is.
ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷಕ್ಕೆ ಬಸ್ ದರ ಜಾಸ್ತಿ ಮಾಡಿದಿರಿ. ನಾವ್ ಹೇಳಿದ್ರಿ ಓಟ್ ಹಾಕಕ್ಕೆ, ಓಟ್ ಹಾಕಕ್ ಮುಂಚೆ ನಾವು ಹೇಳಿದ್ರಿ ಯಾವುದೇ ದರ ಜಾಸ್ತಿ ಮಾಡಲ್ಲ ಅಂತ.
ಹೇಳಿ.
ಆದ್ರೆ ಇವತ್ತು ದರ ಜಾಸ್ತಿ ಮಾಡ್ಬಿಟ್ಟಿದಿರಿ. ಇನ್ನು ಹಾಲಿನ ದರ ಎಲ್ಲ ಜಾಸ್ತಿ ಮಾಡ್ತೀರಿ, ಇನ್ನು ಪೆಟ್ರೋಲ್ ದರ ಎಲ್ಲ ಜಾಸ್ತಿ ಮಾಡ್ತೀರಿ. ಅದಕ್ಕೆ ನಮ್ಮನ್ನು ಕ್ಷಮಿಸ್ಬಿಡಿ, ಕ್ಷಮಿಸ್ಬಿಡಿ ದಯವಿಟ್ಟು.
ನಿಮಗೇನ್ ಅನಿಸ್ತಾ ಇದೆ?
ಸರ್ಕಾರದ ಪರವಾಗಿ.